ಹಲೋ ಹಲೋ ಸರ್ಕಾರಕ್ಕೆ ಕಂಟಕ ಆಗ್ತಾರ santro ravi. K K guest house ನಲ್ಲಿ ರೂಮ್ ಕೊಡಿಸಿದ್ಯಾರು? ಸ್ಯಾಂಟ್ರೋ ರವಿಗೆ ಅನಧಿಕೃತವಾಗಿ ಕೊಠಡಿ ಕೊಟ್ಟ ಆರೋಪ ಕೇಳಿ ಬಂದಿದೆ. ಸರ್ಕಾರಕ್ಕೆ ಇದೀಗ ಸ್ಯಾಂಟ್ರೋ ರವಿ ದೊಡ್ಡ ತಲೆನೋವಾಗುವಂತೆ ಕಾಣಿಸ್ತಾ ಇದೆ. ಸ್ಯಾಂಟ್ರೋ ರವಿ ಹಲವು ಸಚಿವರ ಜೊತೆ ಇರುವಂತಹ ವಿಡಿಯೋಗಳನ್ನ ಬಿಡುಗಡೆ ಮಾಡಲಾಗಿತ್ತು. ಕುಮಾರಸ್ವಾಮಿಯವರ ವಿಡಿಯೋಗಳನ್ನ ಬಿಡುಗಡೆ ಮಾಡಿ ಸಾಕಷ್ಟು ಆರೋಪಗಳನ್ನ ಮಾಡಿದ್ರು. ಈಗ ಕೆ ಕೆ ಗೆಸ್ಟ್ ಹೌಸ್ ನಲ್ಲಿ ರೂಮ್ ಪಡೆದಿದ್ ಹೇಗೆ ಸ್ಯಾಂಟ್ರೋ ರವಿ? ಸ್ಯಾಂಟ್ರೋ ರವಿಗೆ ಅನಧಿಕೃತವಾಗಿ ಕೊಠಡಿ ಕೊಟ್ಟ ಆರೋಪ ಕೇಳಿ ಬಂದಿದೆ. ಸ್ಯಾಂಟ್ರೋ ರವಿ ರೂಮ್ ಕೇಳಿದ ತಕ್ಷಣ ಹಾಗಾದ್ರೆ ಕೊಟ್ಟು ಬಿಟ್ರಾ? ಯಾರು ಏನು ಎತ್ತ ಅಂತ
ಇವರು ಬರೀ ಒಂದು ಬೆಡ್ರೂಮ್ ಅಷ್ಟು ಜಾಗದಲ್ಲಿ ಅಣಬೆ ಕೃಷಿ ಮಾಡಿ ತಿಂಗಳಿಗೆ ಐವತ್ತು ಸಾವಿರ ಸಂಪಾದನೆ ಮಾಡ್ತಾರೆ. ಅಣಬೆ ಕೃಷಿ ಕಲಿಬೇಕಾ? ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ.
ಕೇಳಲೇ ಇಲ್ವಾ? ಈಗ ಹಿರಿಯ ವ್ಯವಸ್ಥಾಪಕನ ಎತ್ತಂಗಡಿ ಇದೇ ಕಾರಣಕ್ಕ ಅನ್ನುವಂತಹ ಅನುಮಾನಗಳು ವ್ಯಕ್ತ ಆಗ್ತಾ ಇದೆ. ಯಾರ ಒತ್ತಡದಿಂದ ಸ್ಯಾಂಟ್ರೋ ರವಿಗೆ ರೂಮ್ ಕೊಡ್ಲಾಗಿತ್ತು? ಯಾರದ್ದು ಒತ್ತಡಕ್ಕೆ ರೂಮ್ ಕೊಟ್ಟಿದ್ದಕ್ಕೆ ವ್ಯವಸ್ಥಾಪಕನಿಗೆ ಹಾಗಾದ್ರೆ ಶಿಕ್ಷೆನಾ? ಕೆ ಕೆ ಗೆಸ್ಟ್ ಹೌಸ್ ನಿಂದ ಎತ್ತಂಗಡಿ ಮಾಡಿದ್ದು ಇದೇ ಕಾರಣಕ್ಕ? ಕೆ ಕೆ ಗೆಸ್ಟ್ ಹೌಸ್ ನ ಹಿರಿಯ ವ್ಯವಸ್ಥಾಪಕರಾಗಿದ್ದ ದೇವರಾಜ್ ಎಚ್ ಎಸ್ ಇವರನ್ನ ಎತ್ತಂಗಡಿ ಮಾಡಲಾಗಿದೆ. ಕೆ ಕೆ ಗೆಸ್ಟ್ ಹೌಸ್ ನಿಂದ ಕೇಂದ್ರ ಕಚೇರಿಗೆ ದೇವರಾಜ್ ಅವರನ್ನ ವರ್ಗಾವಣೆ ಮಾಡಲಾಗಿರುವಂತದ್ದು. ಕೇಂದ್ರ ಕಚೇರಿಗೆ ಕೆಎಸ್ ಟಿ ಡಿ ಸಿ ನಿರ್ದೇಶಕರು ಕರೆಸ್ಕೊಂಡಿದ್ದಾರೆ. ಹಾಗಾದ್ರೆ ಹಿರಿಯ ವ್ಯವಸ್ಥಾಪಕ ದೇವರಾಜ್ ಅವರ ಎತ್ತಂಗಡಿ ಆಗಿದ್ಯಾಕೆ? ಅನಧಿಕೃತವಾಗಿ ಸ್ಯಾಂಟ್ರೋ ರವಿಗೆ ಕೆ ಕೆ ಗೆಸ್ಟ್ ಹೌಸ್ ನಲ್ಲಿ ರೂಮ್ ಕೊಟ್ಟಿದ್ದಕ್ಕೆ ವ್ಯವಸ್ಥಾಪಕರನ್ನೇ ಇದೀಗ ಎತ್ತಂಗಡಿ ಮಾಡಲಾಗಿದ್ಯಾ? ಕೆಎಸ್ಟಿಡಿಸಿ ಆದೇಶವನ್ನ ಹೊರಡಿಸಿರುವಂತದ್ದು. ಕೇಂದ್ರ ಕಚೇರಿಗೆ ವರ್ಗಾವಣೆ ಮಾಡಿ ಈ ಒಂದು ಆದೇಶವನ್ನು ಹೊರಡಿಸಲಾಗಿದೆ. ಏನ್ ಸ್ಯಾಂಟ್ರೋ ರವಿಯರ ವಿಚಾರ ದೊಡ್ಡ ಮಟ್ಟದಲ್ಲಿ ಈಗ ರಾಜ್ಯದಲ್ಲಿ ಸುದ್ದಿ ಆಗ್ತಾ ಇದೆಯಲ್ಲ, ಈ ಒಂದು ವಿಚಾರಕ್ಕೇನೆ ಕೆ ಕೆ ಗೆಸ್ಟ್ ಹೌಸ್ಗೆ ಅವ್ರು ಬಂದಿದ್ ಹೇಗೆ, ಯಾರು ಏನು ಅಂತ ಪೂರ್ವಾಪರ ಯೋಚನೆ ಮಾಡದೆ ಹಾಗಾದ್ರೆ ಕೆ ಕೆ ಗೆಸ್ಟ್ ಹೌಸ್ ಅಲ್ಲಿ ಅವರಿಗೆ ರೂಮ್ ಅನ್ನ ಕೊಡ್ಲಾಗಿತ್ತಾ? ಈ ಎಲ್ಲ ಆರೋಪಗಳಿಗೂ ಸಂಬಂಧಪಟ್ಟ ಹಾಗೆ ಈಗ ವ್ಯವಸ್ಥಾಪಕ ಹಿರಿಯ ವ್ಯವಸ್ಥಾಪಕ ದೇವರಾಜ್ ಅವರನ್ನ ವರ್ಗಾವಣೆ ಮಾಡಿರುವಂತಹ ವಿಚಾರವನ್ನ ನೋಡ್ತಾ ಇದ್ರೆ ಇದೇ ಕಾರಣಕ್ಕೆ ಹಾಗಾದ್ರೆ ಅವರನ್ನ ವರ್ಗಾವಣೆ ಮಾಡ್ಲಾಗಿದ್ಯಾ ಅನ್ನುವಂತಹ ಅನುಮಾನಗಳು ವ್ಯಕ್ತ ಆಗ್ತಾ ಇದೆ.